ಅವ್ರಿಗೆಲ್ಲರಿಗೂ ನ್ಯಾಯವನ್ನ ಪಕ್ಷದಿಂದ ಕೊಡಲೇಬೇಕಾಗತ್ತೆ. ಕುಟುಂಬ ರಾಜಕಾರಣ ಮಾಡಕ್ ಬಂದಿಲ್ಲ ನಾನು. ಆದ್ರೆ ದುಡಿದವರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ 2019ರಲ್ಲಿ ತಮಗೆಲ್ಲ ಗೊತ್ತಿದೆ, ಜಿಲ್ಲೆಯಲ್ಲಿ ಯಾರಿಗೂ ಬಗ್ಗೆ ನಾನು ಟೀಕೆ ಮಾಡಕ್ ಹೋಗೋದಿಲ್ಲ. ಎಷ್ಟೋ ಮಂದಿ ರಾಜಕೀಯ ಹತ್ರ ತ್ಯಾಗ ಆಗ್ತೀನಿ ನಾನು, ನಿವೃತ್ತಿ ಆಗಿನಿ ಅಂತ ಘೋಷಣೆ ಮಾಡಿದ್ರು. ಯಾರೂ ಒಬ್ಬರು ಮುಂದುವರಲಿಲ್ಲ. ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗುವಂತ ಸಂದರ್ಭದಲ್ಲಿ ಕೂಡ ನಾನು ಒಬ್ಬನೇ ಗಂಡಗಲಿಯಾಗಿ ಈ ಜಿಲ್ಲೆಯಲ್ಲಿ ನಿಂತವನು. ಅದನ್ನು ಇವತ್ತು ಒಪ್ಕೊಳ್ಳಬೇಕು, ನಮ್ಮ ನಾಯಕರು ಒಪ್ಕೊಳ್ಬೇಕು, ಎಲ್ಲರೂ ಒಪ್ಕೊಳ್ಬೇಕು. ನಾನು ಹೇಳಿದೆ, ಜಿಲ್ಲಾ ನನಗೆ ಒಂದು ಎರಡು ಮತಗಳು ಕಡಿಮೆ ಇತ್ತು ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನ ಮಾಡೋದಕ್ಕೆ. ಅವತ್ತು ನನ್ನ ಪತ್ನಿಯನ್ನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನ ಮಾಡಕ್ಕೆ ನಾನಿದೆ ಸನ್ಮಾನ್ಯ ನಮ್ಮ ನೆಚ್ಚಿನ ನಾಯಕರಾದಂಥ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರಿಗೆ ಒಂದೇ ಮಾತನ್ನು ಹೇಳಿದೆ, ಸರ್ ನನಗೆ ಅವಕಾಶವನ್ನು ಕೊಡ್ರಿ, ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರನ್ನು ಮಾಡಿ ತೋರಿಸ್ತೀನಿ ಅಂತೇಳಿ ಛಲವನ್ನು ಕಟ್ಟಿ ನಾನು ಇವತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟೆ. ಮುಂದೆ ನೀವೆಲ್ಲ ಮೆಚ್ಕೊಂಡು 2019ರಲ್ಲಿ ಯಾರೂ ಕೂಡ ಚುನಾವಣೆಗೆ ಮುಂದೆ ಬರಲಿಲ್ಲ. ಮೋದಿ ಅಲಿ ಐತಿ, ಮೋದಿ ಅಲಿ ಐತಿ. Kashappanavarಗೆ ಯಾವ ಅಲೆನೂ ಮುಖ್ಯ ಅಲ್ಲ, ಕಾಂಗ್ರೆಸ್ ಅಲೆನೇ ಒಂದು. Kashappanavarಗೆ ಯಾವ ಅಲೆಗಿನ ಲೆಕ್ಕ ಮಾಡಿಲ್ಲ, ಇವತ್ತು ಯಾವ ಲೆಕ್ಕ ಇಲ್ಲ ನಮಗೆ. ಅಷ್ಟು ತಾಕತ್ತಿಲ್ಲ ಅನ್ನೋ ಟಿಕೆಟು ಕೇಳಿಲ್ಲ, ಅಷ್ಟು ತಾಕತ್ತಿಲ್ಲ ಅಂದ್ರೆ ಯಾವ ತಾಕತ್ತೈತೆ, ತಾಕತ್ತಿದ್ರೆ ಗೆಲ್ಲಿಸ್ಕೊಂಡ್ ಬರ್ತೀರಿ ನನ್ಗಂತ ಬರ್ರೋ ಗಣ ಮಕ್ಕಳು, ನಿಮ್ ತಾಕತ್ತೈತಿ ನನ್ ತಾಕತ್ತೈತಿ ಅಂತ ಜಿಲ್ಲಾ ತೋರಿಸ್ತೀನಿ. ತಾಕತ್ತಿಲ್ಲ ಅನ್ನೋ ಕೇಳಿ ನಾನು ಟಿಕೆಟ್. ಇದೇ ಜಿಲ್ಲೆಯಾದಾಗ ಹುಟ್ಟಿನಪ್ಪ ನಾನು, ನೀವು ಹುಟ್ಟಿರಲ್ಲ, ಎಲ್ಲಿ ಬೇರೆ ಜಿಲ್ಲಾದಾಗಿಂತ ಬಂದಿರಲ್ಲ. ನನಗೆ ಪ್ರಶ್ನೆ ಮಾಡ್ತೀರಿ, ಏನ್ ಕೊಂಕಣದ ಕೂಸನ್ನ ನಿಮ್ಮದು? 50 ವರ್ಷ ಕಾಂಗ್ರೆಸ್ದಲ್ಲಿ ಹುಟ್ಟಿ ಕಾಂಗ್ರೆಸ್ನಲ್ಲೇ ಸಾಯ್ತೀನಿ ಅನ್ನೋವನಿಗೆ ನೀವು ಪ್ರಶ್ನೆ ಮಾಡ್ತೀರಿ. ನಿಮ್ಮ ಮನ್ಯಾಗ ಎಷ್ಟೆಷ್ಟು ಮಂದಿ ಯಾವ ಪಾರ್ಟಿಗೆ ಅದಾರ ಲೆಕ್ಕ ಹಾಕೋರಿ. ನಮ್ಮ ಮನ್ಯಾಗ ಎಷ್ಟು ಮಂದಿ ಎಷ್ಟು ಪಕ್ಷದಾಗ ಅದಾರ ತೋರಿಸ್ಬರ್ರಿ ಕಾಶಪ್ಪನವ್ರು ಮಂತಂದಾಗ. ನಮಗೆ ಹೇಳಕ್ ಬರ್ತೀರಿ, ತಾಕತ್ತಿನ ಪ್ರಶ್ನೆ ಮಾತಾಡ್ತೀರಿ. ವಿದ್ಯಾವಂತಿಕೆ ಬಗ್ಗೆ ಮಾತಾಡಕ್ ಬಂದಾರ ಇವ್ರು ಇವತ್ತು. ಯಾರು ವಿದ್ಯಾವಂತಿಕೆ ಬಗ್ಗೆ ಮಾತಾಡ್ತೀರಿ? ಡಿಗ್ರಿ ಮುಗಿಸಲೋ ನನ್ನ ಹೆಂಡತಿ, ನನ್ನ ಹೆಂಡತಿ ಎಷ್ಟು ಶಾನೆ ಅದನ್ನ ಬರ್ರಿ ಗಂಡ ಮಕ್ಕಳು ವಿದ್ಯಾವಂತರು. ಅಬ್ಬಾ ಅಬ್ಬಾ, ಇಲ್ಲಿ ದೊಡ್ಡ ಮಕ್ಕಳು ಸೇರಿಸಿ ನಾವು ಬುದ್ಧಿವಂತ ಹೇಳಿ ಅಭಿವೃದ್ಧಿ ಮಾಡೋದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ 30,000 ಮತದಿಂದ ಕೆಲಸ ನಮ್ಮ ಮತಕ್ಷೇತ್ರದ ಜನತೆ.
ಎದಕ್ಕೆ ಕಳಿಸ್ಯಾರ? ಸುಮ್ಮನೆ ಕಳಿಸ್ಯಾರ? ಏನೇನೋ ವಿದ್ಯಾರ್ಥಿಗೆ ಬಗ್ಗೆ ಮಾತಾಡೋದು, ತಾಕತ್ತು ಬಗ್ಗೆ ಮಾತಾಡೋದು, ಯಾರ್ಯಾರಿಗೋ ಧಮಕಿ ಹಾಕೋದು. ಈಗಾಗಲೇ ಸಾಕಷ್ಟು ಕರೆಗಳನ್ನು ಮಾಡಿ ಧಮಕಿ ಹಾಕ್ಯಾರ ನಮ್ಮ ಕಾರ್ಯಕರ್ತರಿಗೆ, ಈ ಸಭೆಗೆ ಹೋಗ್ಬಾರ್ದು ಅಂತೇಳಿ. ನಮ್ಮ ಸಮುದಾಯದವರಿಗೆ ಧಮಕಿ ಹಾಕ್ಯಾರ, ನಮ್ಮ ಸಮುದಾಯದ ಗುರುಗಳಿಗೆ ಧಮಕಿ ಹಾಕ್ಯಾರ. ತುಮಾರ ಧಮಕಿ ನೈ ಚಲೇಗಾ ಬಾಗಲಕೋಟೆ ಮೇ ಅಧ್ಯಕ್ಷ, ನೈ ಚಲೇಗಾ, ನೈ ಚಲೇಗಾ, ಇದರ ಗುಂಡಾಗಿರಿ ನೈ ಚಲೇಗಾ, ಇಲ್ಲಿ ನಡೆಯೋದಿಲ್ಲ. ಇದು ಬಾಗಲಕೋಟೆ ಜಿಲ್ಲೆ. ಇದು ನಮ್ಮ ನಾಯಕರ ಮೇಲೆ ಸುಮ್ ಸುಮ್ಮನೆ ಈಗ ಹೇಳಿದ್ಲು, MLAಗಳ ಮೇಲೆ ಸುಮ್ ಸುಮ್ಮನೆ ಎತ್ತಿ ಕಟ್ಟೋದು, MLAಗಳನ್ನ ನಮ್ಮನ್ನ ದೂರ ಮಾಡೋದು. ನಾವು ಯಾರು ನಮ್ಮ ಕೆಡಿ ಹಾಕಿದ್ರು ಕೂಡ ನಾವು ದೂರ ಆಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ನಾವು ತೋರಿಸ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾರೋ ನಮಗೆ ವಿರುದ್ಧ ಹೇಳಿರ್ಬೋದು, ಅವರವ್ರ ಅನಿಸಿಕೆ ತಕ್ಕ. ಏನ್ ಜಿಲ್ಲಾದಾಗ ನಾನು ಒಬ್ಬ MLA ಅಲ್ಲಪ್ಪ, ಏನ್ ಈ ಜಿಲ್ಲಾದಾಗ ನಾನು 50 ವರ್ಷ ರಾಜಕೀಯ ಮಾಡಿ ಇದೇ ಜಿಲ್ಲಾದಾಗ, ಅಖಂಡ ಬಿಜಾಪುರ ಜಿಲ್ಲೆ ಇದ್ದಾಗ ನಮ್ಮ ಅಪ್ಪರ MLA, 3 ಸಾರಿ MLA, ಮಂತ್ರಿ, ಉಸ್ತುವಾರಿ ಸಚಿವರು ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ತಂದೆದು. ಇವ್ರು ಯಾವಾಗ ಎಲ್ಲಿದ್ರು ಈ ಬಿಜಾಪುರದವ್ರು ಗೊತ್ತ ನನಗೆ ಹಣೆ ಬರ, ಮತ್ತೆ ಅದನ್ನ ಹೇಳಕ್ ಕುಂತವ್ರು ಇತಿಹಾಸ ಆಗತ್ತಿ. ಇವ್ರು ಎಲ್ಲಿದ್ರು, ಯಾವ ಪಕ್ಷದಾಗಿದ್ರು ಇವರು, ಯಾವಾಗ ಈ ಪಕ್ಷಕ್ಕೆ ಬಂದ್ರೆ? ಏನ್ ಕೊಂಕೊಳ್ಳ ಕೂಸ್ ಅನ್ಕೊಂಡ್ರಿ ನೀವು ಹಿಡಿದುಕೊಳ್ಳಿ ಕೀಳಾಕ? ಏನ್ ನೀವು ಬಂದು ನಿಂತ್ಕೊಳ್ಳಿ, ನಾವು ಬಿಟ್ಟು ಬಿಡ್ಬೇಕ? ನಿಮ್ಮದು ಯಾವರು, ನಿಮ್ಮ ಮಗಳು ಎಲ್ಲಿ ಕೊಟ್ಟಿರಿ, ಯಾರಿಗೆ ಬಂದು ಕೇಳಿರಿ ನೀವು? ಯಾರಿಗೆ ಕೇಳಿರಿ ನೀವು? ವೈಯಕ್ತಿಕ ವಿಚಾರಕ್ಕೆ ಬಂದ್ರೆ ನಾನೆಲ್ಲದಕ್ಕೂ ಸಿದ್ಧಿದ್ದೀನಿ ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಪಕ್ಷಕ್ಕೆ ತಲೆಬಾಗ್ತೀನಿ, ರುಂಡ ಕೊಡ್ತೀನಿ. ವೈಯಕ್ತಿಕ ಬಂದ್ರೆ ಯಾ ನನ್ನ ಮಗಳಿಗೂ ಬಗ್ಗುವಂತ ವಿಚಾರನೇ ಇಲ್ಲ. ಯಾಕಂದ್ರೆ 2023ರಾಗ ಎಲ್ಲ ಚುನಾವಣೆ ಕ್ಷೇತ್ರಕ್ಕೆ, 8 ಕ್ಷೇತ್ರಕ್ಕೆ ಪ್ರಚಾರಕ್ಕೆ ವೀಣಾ Kashappanavar ಬೇಕಾಗಿತ್ತ? ಪ್ರಚಾರಕ್ಕೆ ಬಾರಮ್ಮ, ಪ್ರಚಾರಕ್ಕೆ ಬಾರಮ್ಮ, ನಿಮ್ಮ ಸಮುದಾಯದ ಮತ ಅದಾವ ಅಂತ ಹೇಳಿದ್ರಲ್ಲ, ಯಾಕೆ ಬಂದಿಲ್ಲ ಆಕಿ? ದುಡ್ದಿಲ್ಲ? ಹುನಗುಂದ ಬಿಟ್ಟು ದುಡ್ದಲ್ಲ, ಹುನಗುಂದ ಬಿಟ್ಟು ಇಡೀ ರಾಜ್ಯದಲ್ಲಿ ಹಾವೇರಿಗೆ ಅಂದ್ರಿಲ್ಲ, ಮಸ್ಕಿ ಚುನಾವಣೆ ಅನ್ಲಿಲ್ಲ, ಯಾವ್ಯಾವ ಬಾಯಿ ಚುನಾವಣೆ ಉಪಚುನಾವಣೆ ಅದಾವ, Vijayanand Kashappanavar ಬೇಕಾಗಿತ್ತು, ವೀಣಾ Kashappanavar ಬೇಕಾಗಿತ್ತು. ಈಗ ಯಾಕೆ ಬೇಡ? ಈಗ ನಾವು ಗೆಲ್ತೀವಿ ಅಂತ ಸಂಭವ ಐತಲ್ಲ. ಯಾಕಂದ್ರೆ ಇಷ್ಟೊಂದು ಅಭಿಮಾನಿ ಬಳಗ, ನೀವು ಮತದಾರ, ನೀವು ದೇವರು, ನೀವು ತೀರ್ಮಾನ ಮಾಡ್ಕೊಂಡು ಕೂತಿದ್ದೀರಿ ಈ ಸರಿ ಗೆಲ್ಸೇ ಗೆಲ್ಲಿಸ್ಬೇಕು ಇವತ್ತು ಬಾಗಲಕೋಟೆಯಲ್ಲಿ ಅಂತ.
ಅದು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತೇಳಿ ನೀವೆಲ್ಲ ತೀರ್ಮಾನ ಮಾಡಿದ್ರಿ. ತೀರ್ಮಾನ ಮಾಡಿದಾಗ ಏನೇನೋ ವ್ಯವಹಾರ ಮಾಡಿಕೊಂಡು ಏನೇನೋ ಮಾಡಿಕೊಂಡು ಟಿಕೆಟ್ ತೊಗೊಂಬಂದ್ಬಿಟ್ರೆ ಗೆಲ್ತೀರಾ? ಗೆಲ್ತೀರಾ? ತಾಕತ್ತೈತಾ? ನನಗೂ ತಾಕತ್ತೈತಿ, ಬರ್ರಪ್ಪ ನೋಡ್ತೀವಿ. ತಾಕತ್ತಿನ ಪ್ರಶ್ನೆಯನ್ನ ವಿಜಯಾನಂದ ಕಾಶಪ್ಪನವ್ರಿಗೆ, ಕಾಶಪ್ಪನವ್ರ ಕುಟುಂಬಕ್ಕೆ ಪ್ರಶ್ನೆ ಮಾಡಿದ್ರೆ ಬಗ್ಗಂತ ಪ್ರಶ್ನೆ ಮಕ್ಕಳಲ್ಲ ನಾವು. ಏನು ಬಗ್ಗಂತವ್ರಲ್ಲ. ನಾವು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಮ್ಮೆ ತಾಕತ್ತು ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ. ನಿಮ್ಮ ತಾಕತ್ತನ್ನ ನಾನು ಹೇಳ್ತದ್ದು ನನಗೆ ಗೊತ್ತೈತಿ. ನೋಡೋಣ, ನನಗೂ 52 ವರ್ಷ ನಡೀತಾವೆ ಈಗ. ಇನ್ನು ನನಗೂ ವಯಸ್ಸು ದೇವರು ಕೊಟ್ಟನಂದ್ರ ನನಗೂ ಭಾಳ ಕನಸದಾವ. ಈ ರಾಜ್ಯವನ್ನು ನಾನು ಒಮ್ಮೆ ನೋಡ್ಬೇಕು ಅಂತ ಕುಂತೀನಿ. ಪ್ರಸಂಗ ಬಂದ್ರ ಯಾರಿಗೆ ಗೊತ್ತೈತ್ರಿ, ಯಾರು ಎಲ್ಲಿ ಇರ್ತಾರೆ, ಯಾರು ಎಲ್ಲಿ ಹೋಗ್ತಾರ ಅಂತ ಏನ್ ಬರ್ದಾರ? ಯಾರು ಏನ್ ಬರೀತಾರ? ಜನರು ನಿಮ್ಮ ಆಶೀರ್ವಾದ ಇದ್ರೆ ಯಾರ ಮುಂದೆ? ನಿಮ್ಮ ಆಶೀರ್ವಾದವೇ ದೊಡ್ಡದು, ನೀವೇ ದೇವರು. ನೀವು ದೇವರು ಒಪ್ಪಿಗಿದ್ರೆ ಒಪ್ಪಿಕೊಟ್ರೆ ಯಾರ್ರೀ ನಮ್ಮ ನಿಲ್ಸೋರು? ಇವ್ರೇನ್ರ ಬಂದು ಯಾರ ಮನೆ ಮುಂದೆ ಹೋಗಿ ಟಿಕೆಟ್ ಕೊಡಿಸಂತಿದ್ವಿ ಕೈ ಕಟ್ಕೊಂಡು? ಏನು ಒಂದು ದಿವಸ ವಿಜಯಾನಂದ ಕಾಶಪ್ಪನವ್ರು ಯಾರ ಮತ್ತೆ ಮನೆ ಮುಂದೆ ಹೋಗಿ ನಿಂತವಲ್ಲ ನಾನು. ಯಾಕಂದ್ರೆ ಹುಟ್ಟಿಗಾಕ ಕಾಂಗ್ರೆಸ್ಗ ನಾನು. ನನ್ನ ಪಕ್ಷದ ಬಗ್ಗೆ ಗೌರವ ಐತಿ, ನನಗೆ ಗೊತ್ತೈತಿ. ಇವಾಗ ಯಾವನ ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳ್ತಾನ, ಪಕ್ಷದ ಬಗ್ಗೆ ನನಗೆ ಕಲಿಸ್ಬೇಡು, ನೀನ್ ಕಲ್ಕೊಳ್ಳೋ ಗಣಮಗನ, ನೀನೇನ್ ಮಾಡಿ ಅಂತ. ತಾಯಿಗಂಡ ಕೆಲಸ ಎಷ್ಟು ತಾಯಿಗಂಡ ಕೆಲಸ ಮಾಡಿರಿ ನೀವು? ನನಗೆ ಯಾಕೆ ಬರ್ತೀರಿ ಪಕ್ಷದ ಶಿಸ್ತು ಬಗ್ಗೆ? ಪಕ್ಷದ ಶಿಸ್ತು ನನಗೆ ಕಲಿಸುವಂತದ್ದು ಯಾರಿಗೂ ಅವಶ್ಯಕತೆ ಇಲ್ಲ. ನಾ ಯಾರಿಂದ ಕಲಿಯೋದು ಅವಶ್ಯಕತೆ ಇಲ್ಲ. ಏನೇನು ಮಾಡಿದ್ರೆ ನನಗೆ ಗೊತ್ತೈತಿ ನೀವು. ಅದನ್ನ ಬಾಯಿ ಬಿಟ್ಟು ಬಿಟ್ರೆ ಮತ್ತೆ ಜನ ಬರ್ತಾರೆ ಮನೆಗೆ, ನಿಮ್ಮ ಮನೆಗೆ. ಆ ಕೆಲಸ ನಾವು ಮಾಡೋದಿಲ್ಲ, ಚಿಲ್ಲರ್ ಕೆಲಸ ನಿಮ್ಮಂಗ. ನಮಗೆ ಚಾರ ಹೇಳೋದು, ಏನ್ ರೊಕ್ಕ ಕೊಟ್ಟು ರಾಜಕೀಯ ಮಾಡೋದು, ರೊಕ್ಕ ಕೊಟ್ಟು ಟಿಕೆಟ್ ತರೋದು, ಇದು ಕಾಶಪ್ಪನವ್ರ ಮಂತ್ಯಂದಾಗೆ ಇಲ್ಲ, ಈ ಮುಂದೂ ಕೂಡ ಇರೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾ ಯಾರಿಗೆ ಹೋಗಿ ಯಾವುದೇ ಆವಿಷ್ಯ ಬಡ್ಡಿ ನಾನು ತೊಗೊಂಬಂದಿಲ್ಲ. ಇಲ್ಲಿ ಆವಿಷ್ಯ ಬಡ್ಡಿ ತಂದಂತ ಮನುಷ್ಯ ಅಲ್ಲ, ನಾವು ತರೋದು ಇಲ್ಲ. ಜನರ ಆಶೀರ್ವಾದ ಐತ್ಯಾ? ತರ್ತೀವಿ. ನಿಮ್ಮ ಆಶೀರ್ವಾದ ಐತ್ಯಾ? ತರ್ತೀವಿ. ನಿಮ್ಮ ಆಶೀರ್ವಾದ ಒಂದೇ ಬೇಕು ನಮಗೆ, ಸಾಕು. ನಾವು ಮುಂದಿನ ನಿರ್ಧಾರವನ್ನ ನಾವು ತಗೋತೀವಿ. ಒಂದು ದಿಟ್ಟ ನಿರ್ಧಾರವನ್ನು ತೆಗೆದೇ ತೆಗೆದುಕೊಳ್ತೀವಿ, ಈ ಜಿಲ್ಲೆಯಲ್ಲಿ ತೆಗೆದುಕೊಳ್ತೀವಿ. ಯಾಕಂದ್ರೆ ಇವತ್ತು ನಮಗೆ ನಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ನಮ್ಮ ಮನೆತನ ಗೌರವಕ್ಕೆ ಪ್ರಶ್ನೆ ಬಂದಿದೆ. ಇದು ಗೌರವ ಪ್ರಶ್ನೆ ಬಂದಿದೆ. ಯಾಕಪ್ಪ ಒಂದ್ ಹೆಸರು ಕಳಿಸುವಂಥದ್ದು ಏನು ಅವಶ್ಯಕತೆ ಇತ್ತು? ಅದೇ ಸನ್ಮಾನ್ಯ ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳ್ತಾರೆ, ಒಂದೇ ಹೆಸರು ಬಂದಿದೆಪ್ಪ ವಿಜಯಾನಂದ, ನಾನು ಏನು ಮಾಡಲಿ? ಇನ್ನೊಂದು ಹೆಸರು ಹಾಕಿ ಕಳಿಸಿದ್ರೆ ನಾನು ಮಾತಾಡ್ತಿದ್ದೆ ನಿಮಗಂತ ಹೇಳಿದ ಸತ್ಯ. ಅದಕ್ಕೆ ಸತ್ಯನೇ ಹೇಳ್ತೀನಿ ನಾನು, ಸುಳ್ಳು ಮನೋ ಮಾತಾಡೋದೇ ಇಲ್ಲ. ಯಾಕಪ್ಪ ಯಾಕೆ ದುಡಿದಿದ್ದಿಲ್ಲ? 5 ವರ್ಷ ನಿಮ್ ಇಲೆಕ್ಷನ್ ಮಾಡಿಲ್ಲ, 5 ವರ್ಷ ನಿಮ್ಮಿಂದ ಅಡ್ಡಾಡಿಲ್ಲ.
ಏನು ನೇರವಾಗಿ ಮಾತಾಡೋದು ತಪ್ಪ, ನೇರವಾಗಿ ಹೇಳೋದು ತಪ್ಪ ಮಂದಿಗೆ? ನನ್ನ ಮ್ಯಾಗ ಒಯ್ದು ಇಷ್ಟು ಚಾಡಿ ಹೇಳ್ತಾರೆ ಇವ್ರು ಉಸುರು ಹೋಗಿ, ಹಂಗದಾರ ಕರ್ರಗದಾರ, ಹಿಂಗ ಮಾತಾಡ್ತಾನೆ ಹಿಂಗ ಮಾತಾಡ್ತಾನೆ. ಹೌದಪ್ಪ, ನಾ ಮಾತಾಡತ್ತೀನಿ, ನಾ ಹಿಂಗ ಇರ್ತೀನಿ. ಏನ್ ಮಾಡ್ತೀರಿ? ನಾ ಹಿಂಗ ಇರವ, ನಾ ಹಿಂಗ ಇರವ. ಏನ್ ಮಾಡ್ತೀರಿ ಮಾಡಿ, ತಾಕತ್ತಿದ್ರು ನೋಡೋಣ. ನಾವು ಇಡೀ ರಾಜ್ಯ ತುಂಬ ಕಾಲು ಕಟ್ಕೊಂಡು ಅಡ್ಡಾಡಿ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ನಾನು ಕೂಡ ಪಾಲ್ದಾರದೀನಿ ಅನ್ನೋದನ್ನ ಮರಿಬಾರ್ರಿ. ಇಡೀ ರಾಜ್ಯ ಸುತ್ತಾಡಿ ಯಾವುದೇ ಭಯ ಭೀತಿ ಇರ್ಲಾರ್ದ. ಇದು ಸುಳ್ಳ? ಏನು ಪಕ್ಷಕ್ಕೆ ನಾ ಸಂಘಟನೆ ಇಲ್ಲ, ಕೊಡುಗೆ ಇಲ್ಲ ನಮ್ಮದು. ಏನು ಇವರ ತಂದು ಇವರ ಒಟ್ಟು ಬಿಟ್ಟರು ರಚನೆ ಮಾತಾಡ್ತಾರೆ ಅಲ್ಲ. ಏನ್ ನೀವೊಬ್ಬರ ಮಾಡ್ರಿ, ನೀವು ಯಾರ್ಯಾರು ಎಲ್ಲೆಲ್ಲಿ ಇದ್ರು ನಿಮ್ ನೋಡ್ಕೋರಿ ಸ್ವಲ್ಪ ಹಿಂದೆ ಏನೇ ಇತ್ತು. ಮಾತಾಡಕ್ ಹೋಗ್ಬೇಡ್ರಿ ಭಾಳ. ಅದಕ್ಕೆ ಬಂಧುಗಳೇ, ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಬಯಸ್ತೀನಿ. ಯಾಕಂದ್ರೆ ನೀವು ಏನ್ ನಿರ್ಧಾರ ಮಾಡ್ತೀರಿ ಅದೇ ನಮ್ಮ ನಿರ್ಧಾರ, ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ನಾನು ಅಲ್ಲಿ ಕೂಡ ಹೇಳಿದ್ದೆ, ನನ್ನ ನಡೆಗೆ ಜನರ ಕಡೆಗೆ, ನನ್ನ ನಡೆಗೆ ಜನರ ಕಡೆಗೆ. ಇವತ್ತು ನೀವೇನ್ ನಿರ್ಧಾರ ಮಾಡ್ತೀರಿ ಆ ನಿರ್ಧಾರಕ್ಕೆ ನಾನು ತಯಾರಿದ್ದೀನಿ. ಅದು ಬೇಕಾದಾಗ ಮುಂದಿನ ಮುಂದೆ ನೋಡೋಣ. ದೇವರದ ಹುಟ್ಟಿಸ್ತಾವ, ಇವ್ರು ಯಾರು ಹುಟ್ಟಿಸೋರಲ್ಲ, ನಮ್ಮ ಅಪ್ಪ ಹುಟ್ಟಿಸ್ತವ ನಾನು. ಇವ್ರು ಯಾರು ಹುಟ್ಟಿಸಿಲ್ಲ, ಇವ್ರು ಯಾರು ತಗೊಂಬಂದು ಕೊಟ್ಟಿಲ್ಲ. ಹುಟ್ಟಿಸ್ತವ ಅವರಿದ್ದಾಗ, ನೀವೆಲ್ಲ ನನ್ನ ದೇವರಿದ್ದಾಗ ಯಾರಿಗೆ ಯಾಕೆ ಅನ್ಸಿದ್ರಿ? ಅನ್ಸುವಂತ ಅವಶ್ಯಕತೆ ಏನೈತಿ? ಯಾಕೆ ನಮ್ಮ ಜಿಲ್ಲಾದಾಗ ಯಾರು ಇದ್ದಿದ್ದಿಲ್ಲ? ಎಲ್ಲರೂ ಗಣಮಕ್ಕಳು ಹೆಣ್ಮಕ್ಳು ಇದ್ದಿದ್ದಿದ್ರ? ಅದಕ್ಕೆ ದಯವಿಟ್ಟು ಯಾರು ಕೂಡ ಅಸಮಾಧಾನಗೊಳ್ಬಾರ್ದು. ನಮಗೆ ಶಕ್ತಿ ಐತಿ, ದೇವ್ರ ಶಕ್ತಿ ಕೊಟ್ಟ ನಿಮ್ಮ ಬಲ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಐತಿ. ಅಲ್ಲಿವರೆಗೂ ನಮ್ಮನ್ನು ಯಾರು ಏನು ಮಾಡ್ಕೊಳ್ಳೋದು. ಕೊಲ್ಲವು 100 ಜನ ಇದ್ರೆ ಕಾಯೋ ಒಬ್ಬನ ಅಂತ. ಸಬ್ಕಾ ಮಾಲೀಕ್ ಏಕ್ ಹೇ. ಯಾರು ಅಂಜುವಂಥದ್ದು ಅವಶ್ಯಕತೆ ಇಲ್ಲ. ನೀವೇನ್ ನಿರ್ಧಾರ ತೆಗೆದುಕೊಳ್ತೀರ ಆ ನಿರ್ಧಾರ ತಕ್ಕ ನಾವು ನಡೀತೀವಿ. 2 ದಿವಸ ನಾವು ಕಾಯ್ತೀವಿ. ನಾವೆಲ್ಲ ನಮ್ಮ ತಾಲೂಕು, ಜಿಲ್ಲಾ, ಪ್ರತಿಯೊಂದು ತಾಲೂಕು ಮತಕ್ಷೇತ್ರದ ಎಲ್ಲ ಜನತೆಯನ್ನು ಸಂಪರ್ಕ ಮಾಡ್ತೀವಿ. ನಮ್ಮ ತಂದೆಯವರ ಕಾಲದಿಂದ ಪಕ್ಷದಲ್ಲಿ ದುಡಿದವರಿದ್ದಾರೆ, ಹಿರಿಯರಿದ್ದಾರೆ, ಪಕ್ಷದ ಅಭಿಮಾನಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಅವರೆಲ್ಲಗಳ ಸಲಹೆಗಳನ್ನು ತಗೊಂಡು ನಾನು 2 ದಿವಸದಲ್ಲಿ ನನ್ನ ನಿರ್ಧಾರವನ್ನು ಪ್ರಕಟಗೊಳಿಸ್ತೀನಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ.
ಪಕ್ಷದ ನಾಯಕರ ಮೇಲೆ ನನಗೆ ವಿಶ್ವಾಸ ಐತಿ, ನಾವು ಅವ್ರ ಮೇಲೆ ಬಹಳಷ್ಟು ವಿಶ್ವಾಸ ಇಟ್ಟಿವಿ. ಯಾವುದೋ ಒತ್ತಡಕ್ಕೆ ದಯವಿಟ್ಟು ಮನೆಯಾಗ ಹೋಗಬಾರ್ದು. ನಿಜ ಸಂಗತಿ, ನಿಜ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಯಾರೇನು ಹುಟ್ಟೊತ್ತಿ ಎಲ್ಲ ಹಿಡ್ಕೊಂಡ್ ಬಂದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಬಾಗಲಕೋಟೆ ಇವತ್ತು ಲೋಕಸಭಾ ಕಾಂಗ್ರೆಸ್ ಪಕ್ಷಕ್ಕೆ ತೆಕ್ಕೆಗೆ ಇರುತ್ತೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಗ್ಯಾರಂಟಿ ಕೊಡ್ತೀನಿ ನಾನು ಈ ಸಾರಿ. ಯಾಕಂದ್ರೆ ನಮ್ಮ ಗ್ಯಾರಂಟಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಕೊಟ್ಟಿರುವಂತ 5 ಗ್ಯಾರಂಟಿಗಳು. ಆ ಗ್ಯಾರಂಟಿ ಈ ಒಂದು ಜಿಲ್ಲೆಯಲ್ಲಿ ಗ್ಯಾರಂಟಿ ಇದೆ. ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತನ್ನೋ ಗ್ಯಾರಂಟಿ ನಮಗಿದೆ. ಆ ಗ್ಯಾರಂಟಿಯನ್ನ ನಾವು ಕೊಡ್ತೀವಿ, ನೀವು ಕೊಟ್ಟು ನೋಡೋದಷ್ಟೇ ಕೆಲಸ ಮಾಡಿ. ಏನ್ ಕಾಲು ಮಿಂಚಿಲ್ಲ, ಎಷ್ಟು ನೋಡಿಲ್ಲ ನಾನು 50 ವರ್ಷದಾಗ ಕಾಂಗ್ರೆಸ್ ಪಕ್ಷದ್ದು ಎಷ್ಟು ಬದಲಾವಣೆ ಆಗ್ಯಾವ, ಎಷ್ಟು ಏನಾಗ್ಯಾವ ಎಲ್ಲ ನೋಡೇ ಬಂದೀವಿ ನಾವು. ಅದಕ್ಕಿನ್ನ ಬಹಳಷ್ಟು ಮಾತಾಡೋದಂಥದ್ದು ಅವಶ್ಯಕತೆ ಇಲ್ಲ. ನೀವು ದಯವಿಟ್ಟು ಯಾರು ಕೂಡ ಇವತ್ತು ಇಲ್ಲಿ ಜಿಲ್ಲೆಯಲ್ಲಿ ಏನು ಇವತ್ತು ತಾವು ಪಕ್ಷವನ್ನು ನಂಬಿ, ಇವತ್ತು ನನ್ನ ಪತ್ನಿಯನ್ನ ವೀಣಾ Kashappanavar ನ್ನು ನಂಬಿ ತಾವು ಇಲ್ಲೆಲ್ಲ ಆಗಮಿಸಿದ್ರಿ, ಧೈರ್ಯವಾಗಿರ್ರಿ. 2 ದಿವಸದಲ್ಲಿ ನಮ್ಮ ನಿರ್ಧಾರವನ್ನು ಪ್ರಕಟಗೊಳಿಸಿ ಮುಂದಿನ ನಡೆಯನ್ನು ನಾವು ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ಮತ್ತೆ ಬಂದೇ ಬರ್ತೀವಿ, ಮತ್ತೆ ಬಂದೇ ಬರ್ತೀವಿ, ಮತ್ತೆ ಬರ್ತೀವಿ. ಆವಾಗ ನೋಡೋಣ ಮುಂದೆ. ಧನ್ಯವಾದಗಳು ಎಲ್ಲರಿಗೂ.
ವೀಣಾ Vijayanand Kashappanavar ಗೆ ಈ ಒಂದು ಹಿತೈಷಿಗಳ ಅಭಿಮಾನಿಗಳ ಸಭೆಗೆ ಆಗಮಿಸಿದಂತ 8 ವಿಧಾನಸಭಾ ಮತಕ್ಷೇತ್ರಗಳ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಹಿತೈಷಿಗಳ ಅಭಿಮಾನಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಎಲ್ಲರೂ ಕೂಡ ಪ್ರಸಾದವನ್ನು ಪಡೆದುಕೊಂಡು ಹೋಗಬೇಕಂತ ವಿನಂತಿ.